ಎಲ್ರಿಗೂ ನಮಸ್ಕಾರ. ಸಾಮಾನ್ಯವಾಗಿ ಕಾರ್ ಕ್ರೇಜ್ ಎಲ್ರಿಗೂ ಇದ್ದೇ ಇರುತ್ತೆ. ಅದರಲ್ಲೂ ವಿಂಟೇಜ್ ಕಾರ್ಗಳು ನಮಗೆ ಇವಾಗ ನೋಡೋಕ್ಕೇ ಅಪರೂಪ. ಅಂತಹ ವಿಂಟೇಜ್ ಕಾರ್ಗಳ ಸಂಗ್ರಹ ಬರೋಬ್ಬರಿ ಒಂದು ಐವತ್ತು ಕಾರ್ಗಳನ್ನ ನೀವಿಲ್ಲಿ ನೋಡ್ಬೋದು. ಈಗ ಕಾರ್ನ ನೋಡೋಣ. ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿನ ನಲ್ಲಿಹುದಿಕೆಯಲ್ಲಿರುವ ಈ ವಿಂಟೇಜ್ ಕಾರ್ನ ಪ್ರಾರಂಭ ಮಾಡಿದವರು ಪಿ ಸಿ ಅಹಮದ್ ಕುಟ್ಟಿ ಹಾಜಿ ಅವರು. ಅವರು ಕೈಗಾರಿಕೋದ್ಯಮಿ ಆಗಿದ್ದರು, ಜೊತೆಗೆ ತುಂಬ ರಾಜಕಾರಣಿಗಳ ಜೊತೆ ಅವರಿಗೆ ಒಡನಾಟ ಇತ್ತು. ಹಾಗಾಗಿನೇ ಈ ಒಂದು ಕ್ರೇಜು ಬೆಳ್ಕೋತು ಅಂತಲೇ ಹೇಳ್ಬೋದು. ಅವರು ಪ್ರಾರಂಭ ಮಾಡಿದಂತಹ ಈ ವಿಂಟೇಜ್ ಕಾರ್ ಒಂದು ಸಂಗ್ರಹ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ ನೋಡೋಣ. ವಿಂಟೇಜ್ ಕಾರ್ನ ಒಂದು ದೊಡ್ಡ ಸಂಗ್ರಹಾಲಯ ಅಂತ ಹೇಳ್ಬೋದು. ಎಷ್ಟೊಂದು ಹಳೆಯದಾದ ಕಾರ್ಗಳು ಇದ್ದಾವೆ ಅಂತಂದರೆ ನೀವು ನಿಜ ಇದನ್ನು ನೋಡಿ ಬೆಕ್ಕ ಸವೆರಗಾಗ್ತೀರಾ. ನಮಗೆ ಇವಾಗ ಸಿಗೋದೇ ಇಲ್ಲ. ಎಲ್ಲಾದರೂ ನಾವು ನೋಡಬೇಕು ಅಂತಂದರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಮಾತ್ರ ನಮಗೆ ಸಿಗುತ್ತೆ. ಅದರಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳಾಗಿರ್ಬೋದು, ರಾಜ ಮಹಾರಾಜರೆಲ್ಲ ಬಳಸಿದಂತಹ ಕಾರ್ಗಳು ಇಲ್ಲಿ ನಿಮಗೆ ನೋಡೋಕ್ಕೆ ಸಿಗ್ತವೆ. ನಿಮಗೆ ನೋಡಿ ಎಷ್ಟೊಂದು ಹಳೆಯದಾದ ಕಾರ್ ಇದು. ನೀವು ನೋಡಿದ್ರೇ ವಾವ್, ಎಷ್ಟು ಅದ್ಭುತವಾಗಿದೆ ಅಲ್ವಾ ಈ ಕಾರು. ಒಂದ್ಸರಿ ಲಾರು ನಾವು ಇದರಲ್ಲಿ ಕೂರಬೇಕಾಗಿತ್ತು ಅಂತ ನಿಮ್ಗೆ ಅನಿಸಿ ಅನಿಸಿರುತ್ತೆ. ನನಗೂ ಕೂಡ ಹಾಗೆ ಅನ್ನಿಸ್ತಿದೆ. ಅಂತಹ ಕಾರ್ಗಳನ್ನ ನೀವಿಲ್ಲಿ ನೋಡ್ಬೋದು. ಇವರು ತುಂಬ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿ ಇಲ್ಲಿಟ್ಟಿದ್ದಾರೆ. ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಇವಾಗಲೂ ರನ್ನಿಂಗಲ್ಲಿದೆ. ನಿಮಗೆ ವಿಶೇಷ ಅಂತಂದರೆ ಇದು ಯಾವುದೋ ಕೆಟ್ಟೋಗಿ ಕಾರ್ನ ನಿಲ್ಲಿಸಿದ್ದಾರೆ, ತುಂಬ ಹಳೆಯದಾದ ಕಾರ್ಗಳು ಅನ್ಕೋಬೇಡಿ. ಇವೆಲ್ಲ ಕೂಡ ರನ್ನಿಂಗಲ್ಲಿದ್ದಾವೆ, ಆದರೆ ಬಳಸೋಕೆ ಬಿಡಲ್ಲ ಅವರು, ಹಾಳಾಗ್ಬಿಡುತ್ತೆ ಅಂತ ತುಂಬ ಜೋಪಾನವಾಗಿ ಇಲ್ಲಿ ಇಟ್ಟಿದ್ದಾರೆ. ಆ ಶೀಟ್ ಮೇಲೆಲ್ಲ ಶೀಟ್ ಕಾಣಿಸ್ತಿದೆಯಲ್ಲ, ಅದೆಲ್ಲ ನೋಡಿ ನಿಮಗೆ ಹೇಗೆ ಅನಿಸ್ತಿರ್ಬೋದು. ಒಂದು ರೀತಿ ಹಳೆಯ ನೆಹರೂರವ್ರು ಬಳಸ್ತಿದ್ದಂಥ ಕಾರ್ಗಳು ಅದೆಲ್ಲ ನಮಗೆ ನೆನಪಾಗುತ್ತೆ. ಮಹಾತ್ಮ ಗಾಂಧೀಜಿಯವರು ಬಳಸ್ತಿದ್ದಂಥದ್ದು, ಇಂದಿರಾ ಗಾಂಧಿಯವರು ಬಳಸ್ತಿದ್ದಂಥ ಕಾರೆಲ್ಲ ಇದು ನನಗೂ ಕೂಡ ನೆನಪಾಗ್ತಿದೆ, ನಿಮಗೂ ಕೂಡ ಹಾಗೆ ನೆನಪಾಗ್ತಿರ್ಬೋದು. ಅಷ್ಟೊಂದು ಅದ್ಭುತವಾಗಿ ಕಾಣಿಸ್ತಾ ಇದ್ದಾವೆ, ಒಂದಕ್ಕಿಂತ ಒಂದು ವಿಭಿನ್ನವಾಗಿದ್ದಾವೆ. ಆ ಕಲರ್ ಆಗಿರ್ಬೋದು ಎಷ್ಟು ಚೆನ್ನಾಗಿದೆ. ಈ ಥರ ಕಲರ್ಸ್ ಈಗ ಇಲ್ವಾ ಅಂತ ಅನ್ಸುತ್ತೆ. ನಾವು ಒಂದ್ಸರಿ ಏನೋ ಒಂಥರ ಮೂಕ ಪ್ರೇಕ್ಷಕರಾಗ್ತೀವಿ ಅಂತೀವಲ್ಲ, ನೋಡ್ಬಿಟ್ಟು ಹಾಗೆ ಅನಿಸುತ್ತೆ. ನಮ್ಮ ಮಕ್ಳಿಗೆ ಏನಾದರೂ ತೋರಿಸ್ಬೇಕು ಅಂತಂದರೆ ಇಂಟರ್ನೆಟ್ಟಲ್ಲೇ ಸರ್ಚ್ ಮಾಡಬೇಕು. ಆದರೆ ಕೆಲವೊಬ್ಬರುಗಳು ಹಳೆ ಕಾಲದ ಯಾವುದೇ ವಸ್ತುಗಳು ಹಾಳಾಗಬಾರ್ದು, ಮುಂದಿನ ಜನ್ರೇಷನ್ಗೂ ಇದು ತೋರಿಸ್ಬೇಕು ಅಂತಲೇ ಇಟ್ಟಿರ್ತಾರೆ. ಅದೇನೋ ಒಂಥರ ಖುಷಿ ಅನಿಸುತ್ತೆ. ಅಲ್ಲಿ ಆ ಸ್ಥಳಕ್ಕೆ ಬಂದಾಗ ಹಳೆ ಕಾಲದೆಲ್ಲ ನಮಗೆ ನೆನಪಾಗೋದು, ಅದೆಲ್ಲ ಏನೋ ಒಂಥರ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೋಡಿ, ಒಂದಕ್ಕಿಂತ ಒಂದು ಕಾರ್ಗಳು. ಇವಾಗ ಕಾರ್ ಸಂಗ್ರಹಾಲಯ ಅಂತ ನೀವು ನಾನು ತೋರಿಸ್ತಾ ಇದ್ದೀನಿ. ಹೆಚ್ಚಿನದಾಗಿ ನಾವು ತಿಳ್ಕೊಬೇಕು ಯಾವುದೇ ಒಂದು ವಿಷಯ ಆಗಿರ್ಬೋದು ಅಲ್ವಾ. ಅದಕ್ಕೆ ಬನ್ನಿ ಇವತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಇವರೇ ಕಾರ್ ಸಂರಕ್ಷಣೆಯನ್ನು ಮಾಡ್ತೀವಿ. ಇವ್ರು ದೊಡ್ಡಪ್ಪ ಅವರು ಈ ಕಾರ್ ಕ್ರೇಜ್ ಇದ್ದಿದ್ದು, ಅದನ್ನೆಲ್ಲ ಇವರುಗಳು ನೋಡ್ಕೊ ಅವ್ರ ಮಕ್ಕಳು ಮುಂದುವರ್ಸ್ಕೊಂಬರ್ ನೋಡ್ಕೊಂಡ್ ಬರ್ತಾ ಇದ್ದಾರೆ. ಸರ್, ಈಗ ನೀವು ಈ ಕಾರೆಲ್ಲ ಎಷ್ಟನೇ ಇಸ್ವಿದು?
ಇದು ಸಾವಿರದ ಒಂಬೈನೂರ ಐವತ್ತೊಂದರ ಮಾಡಲ್.
ಇವರು ತಂದೆ ಕಾಲದಿಂದ ಬಿಟ್ಟು ಮತ್ತು ಇವರು ಕಾರು ಕಲೆಕ್ಷನ್ ಶುರು ಮಾಡಿದಾಗ ಫಸ್ಟ್ ತಗೊಂಡಿದ್ದ ಗಾಡಿ ಇದು. ಇದು ಹಾಂ ಫಸ್ಟ್ ಇದು.
ಫಸ್ಟ್ ತೊಗೊಂಡಿದ್ದಿದೆ ಕಾರು.
ಹಾಂ, ಅವ್ರ ತಂದೆ ಕಾಲದಲ್ಲಿ ಗಾಡಿಗಳಿತ್ತು, ಅದನ್ನೆಲ್ಲ ಮಾರಿ ಮತ್ತೆ ಇವರು ಸಂಗ್ರಹಾಲಯ ಶುರು ಮಾಡಲಿಕ್ಕೆ ಫಸ್ಟ್ ತಗೊಂಡಿದ್ದ ಗಾಡಿ ಇದು.
ಹಾಂ ಹಾಂ ಹೌದಾ?
ಹಾಂ,
ಇದು ಯಾವ ಕಾರು ಸರ್ ಇದು? ಯಾವ ಕಂಪನಿ?
ಇದು ಇಂಗ್ಲೆಂಡ್ ಅವ್ರದ್ದು, ಮಾರಿಸ್ ಮೈನರ್ ಅಂತ.
ಇಂಗ್ಲೆಂಡ್ ಅವ್ರದ್ದು. ಹ್ಞೂ, ಮಾರಿಸ್ ಮೈನರ್ ಅಂತ ಇಂಗ್ಲೆಂಡ್ ಕಂಪ್ನಿ, ಸಾವಿರದ ಒಂಬೈನೂರ ಐವತ್ತ ಒಂದರ ಕಾರದ್ದು ಇದು.
ಹ್ಞೂ ಹ್ಞೂ ಐವತ್ತೊಂದು
ಚಾಲನೆಯಲ್ಲಿದೆ ಸರ್.
ಚಾಲನೆಯಲ್ಲಿದೆ, ಈಗಲೂ ಚಾಲನೆಯಲ್ಲಿದೆ.
ಇಲ್ಲಿರೋ ಅಂಥ ಎಲ್ಲ ಕಾರುಗಳು ಚಾ ಚಾಲನೆಯಲ್ಲಿದ್ದಾವೆ.
ಎಲ್ಲ ಕಾರುಗಳು ಚಾಲನೆಯಲ್ಲಿದೆ. ಹ್ಞೂ, ಇದು ಮಾರಿಸ್ ಏಯ್ಟ್.
ಇದು ಸರ್, ಇದು ಬಂದು ಮಾರಿಸ್ ಏಯ್ಟ್, ಸಾವಿರದ ಒಂಬೈನೂರ ನಲ್ವತ್ತಾರರದ್ದು ಇದು.
ಹ್ಞೂ, ನಲವತ್ತಾರು.
ಗಳು ಯಾರಾದ್ರು ಕೂರ್ತಿದ್ದಾರೆ
ರಾಜಕಾರಣಿಗಳೆಲ್ಲ ಇಲ್ಲಿ ಬಂದಾಗ ಎಲ್ಲರೂ ಕೂರ್ತಾರೆ ಇಲ್ಲಿ.
ಕೂರ್ತಾರೆ ಇಲ್ಲಿ ಬರ್ತಾರೆ ಇವಾಗ್ಲೂ ಬರ್ಸ್ಕೊಂಡು ಬಂದಾಗ ಈ ಕಾರ್ನ ಬಳಸಿದ್ದೀರಾ ನೀವು?
ಹ್ಞೂ, ಇಲ್ಲಿ ಬರ್ತಾರೆ, ರಾಜಕಾರಣಿಗಳು ಬರ್ತಾ ಇರ್ತಾರೆ. ಹಾಂ, ನಾವು ಬಳಸ್ತಾ ಇದ್ದೀವಿ.
ಹೊರಗಡೆ ತಗೊಂಡು ಹೋಗಿದ್ದೀರಾ?
ಹಾಂ, ನಾವು ಮೈಸೂರು ದಸರಾ ಇದಕ್ಕೆಲ್ಲ ಬರ್ ಹೋಗ್ತಿದ್ರಿ.
ಹಾಂ, ಮೈಸೂರು ದಸರಾಗೆ
ಈಗ ಒಂದು ಎರಡು ಮೂರು ವರ್ಷದಿಂದ ಅವ್ರು ತೀರೋದ ಮೇಲೆ ನಾವು ಹೋಗ್ತಾ ಇಲ್ಲ ಅಷ್ಟೇ.
ಮಹಾರಾಜರು ತೀರೋ ಹಾಂ ಅವರು ಹೋದ ಮೇಲೆ ನೀವು ತಗೊಂಡು ಹೋಗ್ತಿಲ್ಲ ಕಾರ್ನ.
ಹಾಂ, ಅವ್ರನ್ನ ಭೇಟಿಯಾಗಿದ್ದೀವಿ. ಏ ಇಲ್ಲ ಇಲ್ಲ, ಮುಂಚೆ ಅವರ ಜೊತೆಗೆ ಎಲ್ಲ ತಗೊಂಡು ಹೋಗ್ತಿದ್ರು.
ಅದಕ್ಕಿಂತ ಮುಂಚೆ ಎಲ್ಲ ಇದನ್ನು ಬಳಸಿದ್ದೀರಾ? ಹ್ಞೂ, ಎಷ್ಟೊಂದು ಅಲ್ಲ, ಇದು ತುಂಬ ಹಳೆಯದು ಅಂತ ಸಾವಿರದ ಒಂಬೈನೂರ ಮೂವತ್ತಾರರದ್ದು ಕಾರ್.
ಸಾವಿರದ ಒಂಬೈನೂರ ಮೂವತ್ತಾರು
ಇದು ಯಾವುದು ಸರ್?
ಮಾರಿಸ್ ಏಯ್ಟ್.
ಮಾರಿಸ್ ಏಯ್ಟ್ ಇದೇ ಈಗೆಲ್ಲ ಮಾಡೆಲೆಲ್ಲ ಅದು ಮಾರಿಸ್ ಏಯ್ಟ್ ಅದಾವನ್ನ.
ಹಾಂ, ಏಯ್ಟ್ ಅದ.
ಹಾಂ, ಇದು ನೋಡಿ ಸಖತ್ತಾಗಿದೆ ಮಾತ್ರ, ಎಷ್ಟೊಂದು ವಿಶೇಷವಾಗಿದೆ ನೋಡಿ.
ಹಾಂ,
ಹಾಂ, ಇದು ಏನೋ ಒಂದ್ಸರಿ ಕೂರಿಸಿ ಸರ್ ದಯವಿಟ್ಟು ಒಂಚೂರು, ನಾವು ಇಲ್ಲ ಕೂತ್ಕೋಬೇಕು ಅನ್ನಿಸ್ತಿದೆ ಒಂದು ಒಂದು ನೋಡ್ಕೊಂಡು ಹೋಗ್ತಿದ್ದಾಗ ಅನಿಸುತ್ತೆ. ಸಾವಿರದ ಒಂಬೈನೂರ ಮೂವತ್ತಾರು ಎಲ್ಲ ಆಯಿತು, ಸಾವಿರದ ಒಂಬೈನೂರ ಮೂವತ್ತೈದು ಎಲ್ಲ ಆಯಿತು. ಆಗ ಅಲ್ಲಿ ಯಾರಾದರೂ ಬಳಸಿದಾರಾ ಅಲ್ಲಿ ಬಾಂಬೆ?
ಎಲ್ಲ ಎಲ್ಲ ಅದೆಲ್ಲ ಗೊತ್ತಿಲ್ಲ, ಇವು ಬೆಳೆಸಿರ್ಬೋದು. ಇದೆಲ್ಲ ಮೂಲೆಗೆ ಹಾಕಿದ್ದನ್ನು ನಾವು ಎತ್ಕೊಂಡ್ಬಂದು ಸರಿ ಮಾಡಿ ಇಟ್ಟಿದ್ದು.
ಬಳಸಿರ್ಬೋದು ನಿಮ್ಮ ಅದು ಮೂಲೆಗೆ ಹಾಕಿದ್ನ ನೀವು ಸರಿ ಮಾಡಿರೋದು.
ಹಾಂ, ಹ್ಞೂ, ಇದೆಲ್ಲ ಮೇಂಟೈನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ ನಾವು.
ಓ ಹೌದಾ?
ಹಾಂ,
ಹ್ಞೂ ಹ್ಞೂ ನೀವು ಗ್ಯಾ ಇದು ಸರಿ ಬೇಡ ಅಂತ ಅಂದ್ಕೊಂಡಿರೋದನ್ನ ನೀವೆಲ್ಲ ಸ ರೆಡಿ ಮಾಡಿ ಸರಿ ಮಾಡಿ ತೊಗೊಬಂದು ಓಡಿಸ್ತಾ ಇರೋದು.
ಸರಿ ಮಾಡಿ. ಹ್ಞೂ,
ಹ್ಞೂ, ಇದು ಇಂಟ್ರೆಸ್ಟಿಂಗ್, ಅದ್ಭುತವಾಗಿದೆ ಅಂತಂತಂದೆ. ಎಲ್ಲವೂ ಕೂಡ ಇದು ಅನಂತ್ ನಾಗ್ ಅವ್ರು ಬಳಸಿದಂಥ ಕಾರ್ಗಳು ನೆನಪಾಗುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರು ಆಗಿನ ಫಿಲ್ ಸಿನಿಮಾಗಳಲ್ಲಿ ಬಳಸಿದಂಥ ಕಾರ್ಗಳು ಇವೇ ಇರ್ಬೋದು ಅನ್ನಿಸ್ತಿದೆ ನನಗೆ.
ಹೌದು, ಆ ಫಿಲಿಮಿನ ಕಾಲ
ಆ ಆ ಥರ ಶಂಕರ್ನಾಗ್ ಅವರು ಬಳಸಿದಂಥ ಕಾರ್ಗಳು ಇರ್ಬೋದೇನೋ ಅಂತ ಅನಿಸುತ್ತೆ. ಇವ್ರಿಗೂ ಸರಿ ಗೊತ್ತಿಲ್ಲ ಸಿನಿಮಾಗಳಿಗೆ ಏನಾದ್ರು ಕೊಟ್ಟಿದ್ದಾರ ಅಂತ. ಈಗ ಕೇಳ್ತಾರೆ ಸಿನಿಮಾಗಳಿಗೆ, ಕೊಡ್ತಾ ಇಲ್ಲ ಸರ್.
ನಾವು ಕೊಡ್ತಾ ಇಲ್ಲ, ಸಿನಿಮಾಗೆ ಕೊಡ್ತಾ ಇಲ್ಲ.
ಮೈಸೂರು ಕಾರ್ ಸಂಗ್ರಹ ಮಾಡಿದವ್ರನ್ನ ಕೇಳೋಣ ಅಂದರೆ ಪಾಪ ಅವರಿಲ್ಲ, ಐದು ವರ್ಷ ಆಯಿತು ತೀರ್ಕೊಂಡು ಅಂತ ಹೇಳಿದ್ರು. ಈಗ ಅವರು ರಿಲೇಷನ್ ಇದ್ದಾರೆ. ಆಗ ಕಾರ್ ಕ್ರೇಜು ಸಾಮಾನ್ಯ ಎಲ್ಲರಿಗೂ ಇದ್ದೇ ಇರುತ್ತೆ. ಅದು ತುಂಬ ಹಳೆ ಕಾಲದ ಕಾರ್ಗಳನ್ನ ಸಂಗ್ರಹ ಮಾಡೋದು ತುಂಬ ಕಷ್ಟ ಸರ್. ಅದು ನೀವೆಲ್ಲ ಸಂಗ್ರಹ ಮಾಡಿದ್ದೀರಾ, ಅವರು ಸಂಗ್ರಹ ಆ ಕ್ರೇಜ್ನ ನೀವೀಗೆಲ್ಲ ಉಳಿಸಿದ್ದೀರಾ. ಇದು ಎಲ್ಲಿಂದ ಎಲ್ಲ ತೊಗೊಬಂದ್ರಿ?
ಅವರು ಇದು ಶುರು ಮಾಡಿ ಒಂದು ಮೂವತ್ತು ವರ್ಷ ಆಗಿರ್ಬೋದು. ಅವರು ನಮ್ಮ ಬ ಹೇಳೋದಾದರೆ ಭಾರತ ಎಲ್ಲ ಕಡೆಯಿಂದ, ಮಡ್ರಾಸಿಂದಾಗಲಿ, ಬಾಂಬೆದಾಗಲಿ, ಬೆಂಗಳೂರಿಂದ ಅತಿ ಹೆಚ್ಚು ಕಾರ್ ತಂದಿದ್ದಾರೆ, ಮೈಸೂರಿಂದ ತಂದಿದ್ದಾರೆ, ಮಂಗಳೂರು ತಂದು ಎಲ್ಲ ಕಡೆ ತಂದಿದ್ದಾರೆ. ತಂದು ಅವರು ತಂದು ಸ್ವಂತ ವರ್ಕ್ಶಾಪ್ ಇದೆ.
ಹ್ಞೂ
ವರ್ಕ್ಶಾಪ್ನವರು ಕೆಲಸ ಒಂದು ವರ್ಷ ಆಗುತ್ತೆ ಒಂದೊಂದು ಕಾರ್ ರೆಡಿ ಮಾಡಿ ತೆಗೆಯೋದಂದರೆ, ಅಷ್ಟೊಂದು ಕ್ಷಮೆ ಅವರಿಗಿದೆ.
ಹ್ಞೂ ಒಂದು ವರ್ಷ ಆಗುತ್ತೆ ಒಂದು ಕಾರ್.
ಒಂದು ವರ್ಷದ ಮೇಲೆ ಆಗೋದು ಇದೆ.
ಹ್ಞೂ ಹೇಗೆ ರೆಡಿ ಮಾಡ್ತೀರಾ ಅದನ್ನು?
ಹಾಂ, ಅವರು ಎಲ್ಲ ಸ ಸ್ಪೇರ್ಸ್ ಎಲ್ಲ ಸಿಕ್ಕದ್ರೆ ಸ್ಪೇರ್ಸ್ ಅವರೇ ಲೇತಿಂದ ಮಾಡಿಸ್ತಾರೆ.
ಹ್ಞೂ
ಮಾಡಿಸ್ಬಿಟ್ಟು ಶ್ರಮ ಪಟ್ಬಿಟ್ಟು ಅವ್ರು ಮಾಡ್ತಾರೆ.
ಹಳೆ ಮಾಡೆಲ್ ಹಾಳಾಗದೆ ಇರೋ ಥರ ಒರಿಜಿನಾಲಿಟಿನೇ ರೆಡಿ ಮಾಡಬೇಕು.
ಹಾಳಾದರೆ ಒರಿಜಿನಾಲಿಟಿಯಲ್ಲೇ ಒರಿಜಿನಾಲಿಟಿಯಲ್ಲೇ ಮೇಂಟೈನ್ ಮೇಂಟೈನ್ ಮಾಡ್ತಾರೆ. ಸಮಯದಲ್ಲಿರುವ ಎಲ್ಲ ಮಂತ್ರಿಗಳು ಇಲ್ಲಿ ಬಂದಿದ್ದಾರೆ ಮೇಡಮ್.
ಗುಂಡೂರಾವ್ ಗುಂಡೂರಾವ್ ಸಮಯದಲ್ಲಿ ಯಾರ್ಯಾರೆಲ್ಲ ಮಂತ್ರಿಗಳಿದ್ರು ಅವರೆಲ್ಲರೂ ಕೂಡ ಕಾರ್ನ ಬಳಸಿದ್ದಾರೆ.
ಒಬ್ಬೊಬ್ಬರೊಬ್ಬರ ಹೆಸರು ಅಂತ ಹೇಳಲಿಕ್ಕಿಲ್ಲ, ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ.
ಅಂದರೆ ಒಬ್ಬರಿಬ್ರು ಅಂತ ಸರಿಗೆ ನೆನಪು.
ಮತ್ತು ಇವರ ಇವರ ಅಣ್ಣ ಪಿ ಸಿ ಹಸೇನಾರಾಜ್ ನಿಮ್ಗೆ ಗೊತ್ತಿರ್ಬೋದು, ಟಿಂಬರ್ ಮರ್ಚೆಂಟ್.
ಹ್ಞೂ ಅವರು ಅವರು ಬಳಸಿದ್ದಾರೆ.
ಹಾಂ, ಅವ್ರು ಅವರು ಅವರು ಅವ್ರವ್ರ ಮಕ್ಕಳು ಅವರು ಅವರು ಬರ್ತಾರೆ.
ಹ್ಞೂ ಬನ್ನಿ, ಇದು ಯಾವ ಮಾಡೆಲ್ ಕಾರು?
ಓ, ಇದು
ಇದು ಸಾವಿರದ ಒಂಬೈನೂರ ಎಪ್ಪತ್ತಾರು ವಾಕ್ಸ್ ವ್ಯಾಗನ್ ಬೀಟಲ್.
ಹ್ಞೂ ಹ್ಞೂ
ಈಗ ಹೊಸದಾಗಿಯೂ ಇದೆ ಈ ಥರ ಕಾರ್ ಗಾಡಿ, ಹೊಸದಾಗಿ ಸಿಗ್ತದೆ ಇದು.
ಹೌದಾ ಸರ್? ಹ್ಞೂ
ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಮಾಡಲು ಇದೆ ಇಲ್ಲಿ.
ಹ್ಞೂ ಅದು ಸಾವಿರದ ಒಂಬೈನೂರ ಮೂವತ್ತೈದು, ಸಾವಿರದ ಎಂಟುನೂರ
ಯಾ
ಸಾವಿರದ ಒಂಬೈನೂರ ಇಪ್ಪತ್ತೆಂಟರದ್ದು ಇದೆ
ಮೂವತ್ತ್ನಾಲ್ಕರಲ್ಲಿ.
ಹಾಂ,
ಯಾವುದದು?
ಇದು.
ಇದು ನೋಡಿ ಇದೆ.
ಸಾವಿರದ ಎಂಟುನೂರು ಅಲ್ಲ, ಸಾವಿರದ ಒಂಬೈನೂರ
ಒಂಬೈನೂರು.
ಇನ್ನು ಮತ್ತು ಹೇಳೋದಾದರೆ ನಿಮ್ಮ ಇಲ್ಲಿ ಯಾವ
ಇಪ್ಪತ್ತೇಳರ ಕಾರು. ಈ ಈ ಥರ ಕಾರ್ಗಳನ್ನ ಅವಾಗ ಯಾರು ಬಳಸ್ತಿದ್ರು ಸರ್?
ಇಲ್ಲಿ ಕೂರ್ಗಲ್ಲಿ ಯಾರೂ ಬಳಸ್ತಿರ್ಲಿಲ್ಲ.
ಅಲ್ಲ, ನಮ್ಮ ರಾಜಕಾರಣಿಗಳದ್ದು ಬೇರೆ ದೇಶದಲ್ಲಾಗಿರ್ಬೋದು, ಅಥವಾ ಏನೋ ಯಾ
ಈಗ ನಮಗೆ ಗೊತ್ತಿರೋ ಹಾಗೆ ಬಳಸ್ತಾ ಇದ್ದು ಒಂದು ಬೆಂಗಳೂರಲ್ಲಿ ವಿಜಯ ಮಲ್ಯನವರು, ಹಾಂ, ಎರಡನೇದು ಶ್ರೀಕಂಠದತ್ತ ಮೈಸೂರು, ಅದು ಬಿಟ್ಟರೆ ನಮ್ಮ ಇವರು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ.
ವಿಜಯ ಮಲ್ಯ ಅವ್ರು ಬಳಸ್ತಿದ್ರು, ಶ್ರೀಕಂಠದತ್ತ ಒಡೆಯರು, ವೀರೇಂದ್ರ ಈ ಈ ಥರ ಕಾರ್ನ ಬಳಸಿದ್ರು ಇರಲಿಲ್ಲ.
ಈ ಥರ ಬೇರೆ ಯಾರ ಹತ್ರ ಇರಲಿಲ್ಲ ಇರಲಿಲ್ಲ. ಆಮೇಲೆ ರವಿಶಂಕರ್ ಅಂತ ಒಬ್ಬರು ಇದ್ದರೆ, ಅವರು ಮದ್ರಾಸ್ ಅವರು.
ಹಾಂ, ಅವ್ರು ಬಳಸಿದ್ರು.
ಈಗ ನಾಲ್ಕು ಜನ ನಾಲ್ಕು ಜನ ಇವರು ನಾಲ್ಕು ಜನ ವಿಂಟೇಜ್ ಮೆಂಬರ್ಗಳಾಗಿರೋದು ಕರ್ನಾಟಕದಲ್ಲಿ. ಇವರು ಕರ್ನಾಟಕ ಸ್ಟೇಟ್ ವಿಂಟೇಜ್ ಮೆಂಬರ್ ಇವರು.
ಹೌದಾ?
ಹೌದು
ಓ, ಅದಕ್ಕೆ ಆ ಥರ ಎಲ್ಲ ಸಂಘ ಅವ್ರನ್ನ ನೋಡಿ ಇವ್ರಿಗೊಂದು ಕ್ರೇಜ್ ಇರ್ಬೋದು ಅಂತ.
ಹೌದು ಹಾಂ ಹೌದು ಹಾಂ, ಅವ್ರು ನಾಲ್ಕು ಜನರತ್ರ ಈಗ ಕರ್ನಾಟಕದಲ್ಲಿ ಗಾಡಿಗಳಿರೋದು.
ಹಾಂ, ಅಲ್ಲ ಸಾವಿರದ ಒಂಬೈನೂರ
ಹಾಂ, ಆದರೆ ಇವರ ಹತ್ರ ಸ್ವಲ್ಪ ವೆಹಿಕಲ್ ಜಾಸ್ತಿ ಇದೆ, ಅವ್ರ ಹತ್ರ ಸ್ವಲ್ಪ ಇದಕ್ಕಿಂತ ಒಳ್ಳೆ ಕಾರ್ಗಳಿರ್ಬೋದು, ಆದರೆ ವೆಹಿಕಲ್ ಕಡಿಮೆ ಇದೆ.
ಹಾಂ
ಇವ್ರ ಹತ್ರ ವೆಹಿಕಲ್ ಜಾಸ್ತಿ ಇದೆ.
ವಾವ್, ನೋಡಿ ಈ ಕಾರ್ ಎಷ್ಟೊಂದು ಚೆನ್ನಾಗಿದೆ ಅಂತ. ಈ ಲೈಟಿಂಗ್ಸ್ ನೋಡಿ, ಈಗ ನಾವು ಬುಲೆಟ್ ನೋಡ್ತೀವಿ, ಬುಲೆಟಲ್ಲಿ ಸಾಮಾನ್ಯವಾಗಿ. ಆದರೆ ಇವಾಗ ಆವಾಗ ಯಾವ ಥರ ಇತ್ತು ಅಂತ ಅದನ್ನೇ ಇವಾಗ ಮಾಡ್ರನ್ ಮಾಡ್ಕೊಂಡಿರ್ತಾರೆ. ಎಷ್ಟು ರೆಡ್ ಮತ್ತು ಬ್ಲ್ಯಾಕ್ ಮಿಕ್ಸ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸಖತ್ತಾಗಿದೆ ಈ ಕಾರು ಒಂಥರ. ಅಂದರೆ ಇವಾಗ ಈ ಥರ ಮಾಡೆಲ್ ಯಾ ಸಿಗೋದಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಹಳೇದಾದ ಕಾರ್ಗಳು ನೋಡಿದರೆ ನೋಡೋಕ್ಕೇ ಎಷ್ಟೋ ಒಂದು ಅದ್ಭುತ ಅನ್ನಿಸುತ್ತೆ. ಆ ವೀಲೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಸ್ಟಿನ್ ಏಯ್ಟ್ದು ಸಾವಿರದ ಒಂಬೈನೂರ ನಲವತ್ತಾರು ಕಾರು ಇದು, ಎಷ್ಟು ಚೆನ್ನಾಗಿದೆ ಅಂತಲೇ ನೋಡಿ. ಅದ್ರ ಡೋರ್ ನೋಡಿ ಅಲ್ಲಿ, ನಮ್ಗೆ ಹಳೇದೆಲ್ಲ ನೆನಪಾಗ್ತಿದೆ ಅವಾಗ ಬಳಸ್ತಿದ್ದಂಥ ಅವ್ರದ್ದು. ತುಂಬ ಚೆನ್ನಾಗಿದೆ ಕಾರ್, ಸೀಟ್ಗಳೆಲ್ಲ ಹಾಳಾಗ್ದೇ ಹಾಗೆ ಇಟ್ಟಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದೇ ಈ ಕಾರು ನೋಡಿ, ಇದೂ ಕೂಡ ಒಂದೊಂದು ಕಾರು ಒಂದೊಂದಕ್ಕಿಂತ ವಿಶೇಷವಾಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಅಂತ. ಇದು ಸಾವಿರದ ಒಂಬೈನೂರ ಐವತ್ತ ನಾಲ್ಕರದ್ದು ಈ ಕಾರು, ಫುಲ್ ವೈಟ್ ಒಂಥರ ಕ್ರೀಮಿ ಕ್ರೀಮ್ ಕಲರ್ ಇದೆ ಇದು. ವಿಶೇಷ ಎಲ್ಲ ಇದು ನೀವೇನು ಅಂಬಾಸಿಡರ್ ಕಾರಲ್ಲಿ ಬರ್ತೀರಾ ಅಂತ ಎಲ್ಲರೂ ರೇಗಿಸ್ತಾ ಇರ್ತಾರೆ ಸಾಮಾನ್ಯವಾಗಿ. ಅದೇ ಅಂಬಾಸಿಡರ್ ಕಾರು ಇವಾಗಲೂ ಇಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದೊಂಥರ ದೊಡ್ಡದಾಗಿದೆ.
ಅದರ ಮುಂದೆ ಡೋರೆ ಇದೆಯಲ್ಲ, ತುಂಬ ದೊಡ್ಡದಾಗಿ ಕಾಣಿಸ್ತಿದೆ. ಹಿಂದೆ ಸೀಟ್ಗಳೆಲ್ಲ ಇದು ಸ್ವಲ್ಪ ಚಿಕ್ಕದಾಗಿ ಕಾಣಿಸುತ್ತೆ. ಅಲ್ಲಿ ನೋಡಿದಲ್ಲ ಅದಕ್ಕಿಂತ ಇದು ಸ್ವಲ್ಪ ಹಳೆಯದ್ದು ಹಾಗೆ ಕಾಣ್ತಾ ಇದೆ ಟೈಪು. ಸಖತ್ತಾಗಿದ್ದಾವೆ ಎಲ್ಲವೂ ಎಲ್ಲವೂ ಕೂಡ. ಸಾವಿರದ ಒಂಬೈನೂರ ತೊಂಬತ್ತು ಸಾವಿರದ ಒಂಬೈನೂರ ಐವತ್ತ್ಮೂರದ್ದು ಕಾರ್ ಇದು. ಫೋರ್ಡ್ ಪಾಪ್ಯುಲರ್, ಈ ಕಾರ್ ಬಂದು Ford Popular car, Triumph Mayflower ಅನ್ನೋ ಒಂದು ಕಾರ್ ಇದು. ಸಾವಿರದ ಒಂಬೈನೂರ ಐವತ್ತ ಒಂದರದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಎಲ್ಲ ಕೂಡ ಮೆಟಲು, ಯಾವುದೂ ಒಂದು ಡಮ್ಮಿ ಪೀಸ್ನ ಹಾಕಿ ಕಾರ್ಗಳನ್ನ ರೆಡಿ ಮಾಡಿದ್ದಾರೆ ಅನ್ನೋದೇ ಇಲ್ಲ. ಎಲ್ಲವೂ ಕೂಡ ಮೆಟಲ್ ಹಾಕಿರೋ ಅಂಥವು ಅಂಥವುಗಳು ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗಲೂ ರನ್ನಿಂಗಲ್ಲಿ ಇದ್ದಾವೆ, ಯಾರು ಬೇಕಾದ್ರೂ ಓಡಿಸ್ಬೋದು, ಆದರೆ ಹಾಳಾಗುತ್ತೆ ಅಂತ ಅವ್ರು ಕೊಡಲ್ಲ. ಎಷ್ಟು ಅದ್ಭುತವಾಗಿ ನೀಟಾಗಿ ಅದನ್ನು ಕ್ಲೀನ್ ಮಾಡಿ ಅವರ ಈಗ ಅವರ ಮೊಮ್ಮಗ ಇದನ್ನು ಮೇಂಟೈನ್ ಮಾಡ್ತಿದ್ದಾರೆ. ಒಂದು ಐದು ವರ್ಷದಿಂದ ಅವರೇ, ಅವರ ತಾತ ಹೋದ ಮೇಲೆ ಅವರೇ ಮೇಂಟೈನ್ ಮಾಡ್ತಿರೋದು. ತುಂಬ ಚೆನ್ನಾಗಿ ಇಟ್ ಇಟ್ಕೊಂಡಿದ್ದಾರೆ ಎಲ್ಲ ಹಳೆಯ ಕಾರ್ಗಳು. ನೋಡಿ ಇದು ಎಷ್ಟೊಂದು ಚೆನ್ನಾಗಿದೆ. ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತರದ ಕಾರ್ ಇದು ಅಂತ. ಡೋರ್ ಲಾಕ್ ಆಗಿರ್ಬೋದು, ಇದ್ದ ಎಲ್ಲವೂ ಕೂಡ ತುಂಬ ನಿಜ ವಾವ್ ಅನಿಸುತ್ತೆ ಇಲ್ಲಿ ಬಂದು ನೀವು ನೋಡಿದ್ರೆ. ಇಷ್ಟೊಂದು ವೆರೈಟೀಸ್ ಕಾರ್ಗಳಿದ್ದಾವೆ. ಇದು ಕೂಡ, ಇದು ಗ್ಲಾಸ್ ನೋಡಿ ಇಲ್ಲಿ ಯಾವ ಥರ ಇದೆ ಅಂತ. ಮುಂದೆ ನೀವು ನೋಡಿದ್ರೆ ಏನಪ್ಪ ಇದು ಹಿಂಗೆ ಕಾಣಿಸುತ್ತೆ ಅಂತ. ಅದರೊಳಗಡೆ ಕೂತ್ಕೊಂಡ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ನಾವು ತುಂಬ ಹಿಂದಕ್ಕೆ ಹೊರಟೋಗ್ಬಿಡ್ತೀವಿ, ಅಷ್ಟು ಅದ್ಭುತವಾಗಿದ್ದಾವೆ. ಇದು ಕೂಡ Austin car, Austin A forty ಅಂತ ಇಲ್ಲಿದೆ. ಸಾವಿರದ ಒಂಬೈನೂರ ನಲವತ್ತೇಳರ ಕಾರ್ ಇದು. ಇದು ಕಲರ್ ಏನೋ ಇನ್ನೂ ಶೇಡ್ ಆಗಿಲ್ಲ, ಆ ಥರ ಎಲ್ಲ ಕ್ಲೀನ್ ಮಾಡಿ ಇಡ್ತಾ ಇರ್ತಾರಲ್ಲ, ಹಂಗಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಜಟ್ಕಾ ಗಾಡಿ ಅಂದರೂ ನನಗಂತೂ ನೆನಪಾಗೋದು ಒಬ್ಬರೇ ಒಬ್ಬರು, ಅದು ನಮ್ಮ ಯಾರು ಯಾರು ಅಲ್ಲ, ನಮ್ಮ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಆ ಬೇಂದ್ರೆ ಅವರು ನೆನಪಾಗ್ತಾರೆ. ಯಾಕೆ ಅಂದರೆ ಅವರೆಲ್ಲರೂ ಹೋಗ್ಬೇಕಾದ್ರೆ ಜಟ್ಕಾ ಗಾಡಿನ ಬಳಸ್ತಾ ಇದ್ರು ಅಂತ. ಅದೇ ರೀತಿಯ ಸಾವಿರದ ಒಂಬೈನೂರ ಎರಡರಲ್ಲಿ ಇದು ಈ ಜಟ್ಕಾ ಕ ಗಾಡಿನ ತಯಾರಿ ಮಾಡಲಾಯಿತು. ಇದರಲ್ಲಿ ಕುದುರೆಗಳು, ನಿಮ್ಗೆ ಗೊತ್ತಿರೋ ಹಾಗೆ ಕುದುರೆನ ಬಳಸಿ ಇದನ್ನು ಓಡಿಸ್ಲಾಗ್ತಾ ಇತ್ತು. ಇದನ್ನು ಕೂಡ ಇವಾಗ ನೋಡಿ ನಾವು ನೋಡ್ಬೋದು. ಕುದುರೆ ಗಾಡಿ, ಈ ಕಾರ್ಗಳು ಎಷ್ಟು ಫೇಮಸ್ ಆಗಿತ್ತೋ ಅಂಥ ಕಾಲದಲ್ಲಿ ಈ ಈ ಕುದುರೆ ಜಟ್ಕಾ ಬಂಡಿಗಳು ಕೂಡ ಅಷ್ಟೇ ಕ್ರೇಜ್ ಇತ್ತು. ಅದೇ ಜಟ್ಕಾ ಗಾಡಿಗಳನ್ನ ಇಲ್ಲಿ ನೋಡಿ ಒಂದನ್ನ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ನೀವೇನು ಬಂದು ನಮ್ಮ ಮನೆ ಮನೆ ಮುಂದೆಗಡಪ್ಪ ಜಾಗ ದೊಡ್ಡದಾಗಿರಬೇಕು, ಕಾರ್ ನಿಲ್ಲಿಸ್ಕೊಳ್ಳೋಕ್ಕೆ ಜಾಗ ಎಲ್ಲಿದೆ ಅಂತ ಅಂತೀವಿ. ಆದರೆ ಈ ಕಾರ್ನ ನೀವು ನೋಡಿದ್ರೆ ನಿಮ್ಮ ಮನೆ ಅರ್ಧ ಭಾಗ ಈ ಕಾರಿಗೇ ಜಾಗ ಬೇಕು, ಅಷ್ಟು ದೊಡ್ಡ ಕಾರಿದು. ಸಣ್ಣ ಪುಟ್ಟ ಜಾಗದಲ್ಲಂತೂ ಈ ಕಾರ್ನ ನಿಲ್ಸೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಕಾರ್ ಮುಟ್ಟೋಕ್ಕೆ ಏನೋ ಖುಷಿ ಆಗುತ್ತೆ. ಯಾಕೆ ಅಂದರೆ ಎಲ್ಲವೂ ಕೂಡ ಎಷ್ಟು ಗಟ್ಟಿ ಮುಟ್ಟಾಗಿದ್ದಾವೆ ಗೊತ್ತಾ, ಅಷ್ಟು ಗಟ್ಟಿ ಮುಟ್ಟ ಕಾರ್ಗಳಿವು ನೋಡಿ. ಚೆನ್ನಾಗಿದ್ದಾವೆ ಕಲರು. ಈ ಥರ ಶೈನಿ ಕಲರ್ಸು ಇವಾಗ ಸ್ವಲ್ಪ ಕಮ್ಮಿನೇ ಅನಿಸುತ್ತೆ. ಇದು ಕೂಡ ಸಾವಿರದ ಒಂಬೈನೂರ ಐವತ್ತ ನಾಲ್ಕರ ಕಾರು.
ಹಾಸ್ಟಿಮ್ ಹಾಸ್ಟಿಮ್ ಕಾರು ಇದೂ. ಇದು ಬಂದ್ಬಿಟ್ಟು ಇಲ್ಲಿ ನೋಡಿ, ಇದು ವೈಟ್. ಇನ್ನು ಸಾಮಾನ್ಯ ಎಲ್ಲ ಕಾರ್ಗಳು ಕೂಡ ಒಂದು ರೀತಿ ಹಳೆ ಕಾರ್ಗಳೇ, ಇಲ್ಲಿ ಯಾವ ಕೂಡ ಹೊಸ ಹೊಸ ಕಾರ್ಗಳಿಲ್ಲ. ಸ್ವತಂತ್ರ ಪೂರ್ವದವೂ ಇದೆ, ಸ್ವತಂತ್ರ ಸಿಕ್ಕಿದ ಮೇಲೂ ಕೂಡ ಇರೋಂಥ ಕಾರ್ಗಳು ಇಲ್ಲಿದ್ದಾವೆ. ಸಾವಿರದ ಒಂಬೈನೂರ ಐವತ್ತರದ್ದು, ಸಾವಿರದ ಒಂಬೈನೂರ ಇಪ್ಪತ್ತೇಳರದ್ದು, ಸಾವಿರದ ಒಂಬೈನೂರ ಮೂವತ್ತೈದರದ್ದು, ಹೀಗೆ ಸಾಕಷ್ಟು ಕಾರ್ಗಳು, ವೆರೈಟೀಸ್ ಕಾರ್ಗಳು ನಾವಿಲ್ಲಿ ನೋಡ್ಬೋದು. ನೋಡಿ, ಎಲ್ಲವೂ ಕೂಡ ಹಾಳಾಗ್ತಿದ್ದಂಥದ್ದನ್ನ ಇವರು ತಗೊಬಂದು ಇಲ್ಲಿ ಕ್ಲೀನ್ ಮಾಡಿ, ಗ್ಯಾರೇಜ್ ಇದೆ, ಆ ಗ್ಯಾರೇಜಲ್ಲಿ ಎಲ್ಲವೂ ಕೂಡ ರೆಡಿ ಮಾಡಿ ಇಟ್ಟಿದ್ದು. ನೋಡಿ, ಇದು ನಾನು ಅಲ್ಲಿ ತೋರಿಸಿದ್ನಲ್ಲ, ಒಂಥರ ಸ್ಕೈ ಬ್ಲೂ ಕಲರ್ ಕಾರು, ಇದು ಬ್ಲ್ಯಾಕ್ ಕಾರು ಕೂಡ ಅದೇ ಥರ ಇದೆ. ಇದು ಹಿಂದೆನೂ ಇದಕ್ಕೊಂದು ನಾಲ್ಕೈದು ಜನ ಕೂರ್ಬೋದು. ಮಧ್ಯದಲ್ಲೊಂದು ಸಿಟಿ, ತುಂಬ ಹಳೆಯ ಕಾರು ಅನಿಸುತ್ತೆ. ಎಷ್ಟ್ರದ್ದು ಇದು? ಸಾವಿರದ ಒಂಬೈನೂರ ಎಪ್ಪತ್ತರದ್ದು. ಆವಾಗ ಡಾಕ್ಟ್ರುಗಳೆಲ್ಲ ನಾವು ಸಿನಿಮಾಗಳಲ್ಲಿ ನೋಡಿದ್ವಿ, ಡೈರೆಕ್ಟಾಗಂತೂ ನೋಡಿಲ್ಲ ನಾನು. ಸಿನಿಮಾಗಳಲ್ಲಿ ನೋಡಿದಾಗ ಡಾಕ್ಟ್ರುಗಳು ಬರ್ ಬರ್ತಿದ್ದಂಥ ಕಾರ್ಗಳು ಇದೇ ರೀತಿ ಇರ್ತಿದ್ದವು. ಅದೇ ರೀತಿ ಕಾರ್ಗಳು ಇಲ್ಲಿದ್ದಾವೆ. ಡಾಕ್ಟ್ರನ್ನ ಕರ್ಕೊಂಬರಗೆ ಅಂತಂದರೆ ಆ ಥರ ಕಾರ್ಗಳಲ್ಲಿ ಬರೋರು. ನಾವು ಕಾರ್ ಏನು ಈ ಥರ ಡಬ್ಬ ಥರ ಏನೋ ಇದೆ ಅಂತ, ಆ ಥರ ಕಾರ್ಗಳೇ ಇವಾಗಿಲ್ಲ. ಅದು ತುಂಬ ಫ್ಯಾಷನ್ ಆಗಿದೆ. ಆದರೆ ಇದೇ ಫ್ಯಾಷನ್ನ ಬಳಸ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಮೆಟಲ್ಲು ಅಷ್ಟೇ ಗಟ್ಟಿ ಮುಟ್ಟಾಗಿದೆ ಮಾತ್ರ, ಮುಟ್ಟೋಕ್ಕೆ ಮುಟ್ಟಿದ್ರೆ ಅಷ್ಟು ಚೆನ್ನಾಗಿ ಅನಿಸುತ್ತೆ. ಸೀಟ್ ಕೂಡ ಹಾಳಾಗಿಲ್ಲ, ಅಷ್ಟು ಅಷ್ಟು ಚೆನ್ನಾಗಿ ಇವರು ಮಾಡ್ಕೊಂಡಿದ್ದಾರೆ. ನೋಡಿ, ಒಳಗಡೆ ಸೀಟು ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅದು ರನ್ನಿಂಗಲ್ಲಿ ಇದೆಯಲ್ಲ, ಏನೋ ಏ ಬಿಡಪ್ಪ, ಅದೇನೋ ಹಳೇದು ಗುಜರೀಲಿ ಇಟ್ಟಿರೋದನ್ನ ತಂದು ಇಟ್ಟಿದ್ದಾರೆ ಅನ್ನಂಗಿಲ್ಲ, ಎಲ್ಲ ಕೂಡ ಈಗಲೂ ಬಳಸ್ಬೋದು. ಯಾರೇ ರಾಜಕಾರಣಿಗಳು ಕೂಡ ಕೂಡ ಮಡಿಕೇರಿಗೆ ಅಥವಾ ಕೊಡಗಿಗೆ ಬಂದರೆ ವಿಂಟೇಜ್ ಕಾರ್ಗೆ ಒಂದ್ಸರಿ ಬರ್ತಾರೆ. ಬಂದ್ಬಿಟ್ಟು ಅವ್ರ ಆಸೆ ಇರುತ್ತೆ, ಈ ಥರದವೆಲ್ಲೂ ಸಿಗಲ್ವಲ್ಲ, ಈಗ ಎಷ್ಟೇ ದುಡ್ಡು ಕೊಟ್ಟರು ಈ ಥರ ಕಾರ್ಗಳು ಸಿಗಲ್ಲ, ಒಂದ್ಸರಿ ಇದರಲ್ಲಿ ಕೂತ್ಕೋಬೇಕಪ್ಪ ಅಂತ ಅವ್ರು ಬಂದು ತಿರ್ಗಾಡ್ಕೊಂಡು ಹೋಗ್ತಾರೆ. ಲಾಸ್ಟ್ ಟೈಮ್ ಹೇಳಿದ್ರು ಅವರು, ವೀರೇಂದ್ರ ಹೆಗ್ಗಡೆಗವರು ಕೂಡ ಬಂದಿದ್ದರು, ಬೆಳಗ್ಗೆಯಿಂದ ಬಂದು ಸಂಜೆ ತನಕ ಇದ್ದು ಈ ಕಾರ್ಗಳನ್ನ ಬಳಸಿ ಹೋದರು ಅಂತ. ಅಂಥದ್ರಲ್ಲಿ ನೋಡಿ ಎಷ್ಟೊಂದು ಒಂದು ಕ್ರೇಜ್ ಇದೆ, ಎಷ್ಟೊಂದು ಖುಷಿ ಆಗುತ್ತೆ ಅಂತ. ಅಂಥವ್ರಿಗೇ, ವೀರೇಂದ್ರ ಹೆಗ್ಗಡೆ ಅಂಥವ್ರಿಗೆ ಇಂಥ ಇಂಥ ಕಾರ್ನ ಒಂದ್ಸರಿ ನೋಡಬೇಕು, ಕೂತ್ಕೋಬೇಕು ಅನ್ಸ್ಬೇಕಾದ್ರೆ ನಮಗೂ ನಿಮಗೂ ಅನ್ಸಲ್ವಾ? ಅನ್ಸೆ ಅನಿಸುತ್ತೆ. ನೀವು ಕೂಡ ಬನ್ನಿ, ಒಂದ್ಸರಿ ಭೇಟಿ ಮಾಡಿ ಇಲ್ಲಿ. ತಗೊಳ್ಳಿ, ಇದಂತೂ ನೋಡಿ ಹೊಸ ಕಾರ್ ಥರ ಇದೆ. ಈಗ ಇವಾಗ ತಂದು ನಿಲ್ಲಿಸಿರ್ಬೋದೇನೋ ಅಂತ ಅಷ್ಟು ಶೈನಿಯಾಗಿ ಕಾಣಿಸ್ತಾ ಇದೆ. ಎಷ್ಟ್ರದ್ದು ಇಂಜಿನ್ನು? ಟ್ವೆಂಟಿ ನೈನ್ ಹಾಕ್ತಾ ಇದೆ. Body four door saloon, two door touch to ಇಸ್ವಿ ಏನು ಹಾಕಿಲ್ಲ ಅಲ್ಲಿ, ಎಷ್ಟನೇ ಇಸ್ವಿದು ಅಂತ. ಆದರೂ ಮಾತ್ರ ಸಖತ್ತಾಗಿದೆ ಕಾರು ಇದು. ನಾನು ಆವಾಗಲೇ ನಿಮಗೆ ತೋರಿಸಿದ್ನಲ್ಲ, ಅದು ಅದೇ ಥರ. ಆದರೆ ಒಂಥರ ಕಲರೆಲ್ಲ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಶೈನಿಯಾಗಿ ಕಾಣಿಸ್ತಿದೆ. ಒಳಗಡೆ ಸೀಟ್ಗಳನ್ನ ನೋಡಿ, ಯಾವ ಸೀಟು ಹಾಳಾಗಿಲ್ಲ, ಅಷ್ಟು ಚೆನ್ನಾಗಿದೆ ಮಾತ್ರ. ಒಂದ್ಸರಿ ನಾವು ಹೋಗಬೇಕು ಅನ್ಸುತ್ತೆ, ಆದರೆ ಅವ್ರು ಕೊಡಲ್ಲ, ಹಾಳು ಮಾಡಿಬಿಡ್ತಾರೆ ಅಂದ್ಬಿಟ್ಟು. ಶೂಟಿಂಗ್ಗಳೆಲ್ಲ ಕೇಳ್ತಾರಂತೆ ಸಿನಿಮಾದವರು. ಅವರು ಕಾರ್ ಕಾರ್ ಹಾಳಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಯಾರೆಷ್ಟೇ ಕೇಳಿದ್ರು, ಸಿನಿಮಾದವ್ರು ಕೇಳಿದ್ರು ಕೊಟ್ಟಿಲ್ಲ. ಅಷ್ಟೊಂದು ಸಂರಕ್ಷಣೆ ಮಾಡಿ ಇಡ್ತಾಯಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ ಮಾತ್ರ, ಅಷ್ಟು ಖುಷಿ ಅನಿಸುತ್ತೆ. ಈ ಕಾರ್ನ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಾನು ಹತ್ತಿರದಿಂದ ತೋರಿಸ್ತೀನಿ ಈ ಕಾ ಸೀಟು, ಮತ್ತು ನಿಮಗೆ ಕೂತಿದ್ದೀವಿ ಅನ್ನೋ ಅನುಭವ ಆಗ್ಬೋದು. ಲೆಫ್ಟ್ ಲೆಫ್ಟ್ ಸೈಡ್ಗೆ ಸ್ಟೇರಿಂಗ್ ಇದೆ, ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಮಾಡೆಲ್ಲೇ ನೋಡೋಕ್ಕೆ ನಿಜವಾಗ್ಲೂ ಖುಷಿ ಅನ್ಸೋದು. ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ. ಈ ಹಳೆಯ ಕಾಲದಲ್ವಾ, ನಮಗೆ ತುಂಬ ಹಳೆಯವರೆಲ್ಲ ನೆನಪಾಗ್ಬಿಡ್ತಾರೆ, ಅಯ್ಯೋ ಅವರೆಲ್ಲ ಬಳಸ್ತಿದ್ದದಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಎಷ್ಟು ಡಿಫ್ರೆಂಟಾಗಿರುತ್ತೆ. ಅವಕ್ಕೆಲ್ಲ ಲೈಟಿಂಗ್ಸ್ ಎಲ್ಲ ಎಷ್ಟು ದೊಡ್ಡ ದೊಡ್ಡಕ್ಕಿತ್ತು, ಇದು ನೋಡಿ ಎಷ್ಟು ಚಿಕ್ಕದಾಗಿದೆ. ಆವಾಗಲೇ ಎಷ್ಟೊಂದು ಟೆಕ್ನಾಲಜಿ ಇಂಪ್ರೂವ್ ಆಗಿತ್ತು. ಇವಾಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಇಂಪ್ರೂವ್ ಆಗಿದೆ ಅಂತೀವಿ, ಆದರೆ ನಿಜವಾಗ್ಲೂ ಅದು ಸುಳ್ಳು. ಅದು ಆವಾಗಲೇ ಎಷ್ಟೊಂದು ಟೆಕ್ನಾಲಜಿ ಇಂಪ್ರೂವ್ ಆಗಿತ್ತು. ಒಂದೊಂದು ಕಾರ ಲೈಟಿಂಗ್ಸ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಅದು ಇರೋ ಅಂಥ ಸ್ಟೈಲ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಬೇರೆ ಬೇರೆ ರೀತಿ ಇದೆ. ಒಂದು ಕಾರ್ ಇದ್ದಂಗೆ ಇಲ್ಲಿ ನಿಜವಾಗ್ಲೂ ಇಲ್ಲ. ಐವತ್ತು ಕಾರ್ಗಳು ಕೂಡ ಬೇರೆ ಬೇರೆ ರೀತಿಯಾಗೇ ಇದ್ದಾವೆ. ಈ ಇಲ್ಲಿ ನೋಡಿ, ಈ ಕಾರು ಒಂದು ಬಸ್ ಇದ್ದಂಗಿದೆ, ಎಷ್ಟು ದೊಡ್ಡದಿದು. ಆವಾಗ ಬಂಗ್ಲೆ ಥರ ಮನೆ ಕಟ್ಕೋತಿದ್ರು. ಈ ಕಾರ್ ಏನಿದೆ, ಎರಡು ಕಾರ್ನ ಅವರು ಬಳಸ್ಕೋತಿದ್ರು. ಈಗ ಎಲ್ಲ ಬಾಡಿಗೆ ಕೊಡೋಕ್ಕಂತೆ ಅದು ಈ ಥರ ಮಾಡ್ಬಿಟ್ಟು ಚಿಕ್ಕ ಮನೆ ಅಂತ ಮಾಡಿಕೊಂಡು ಇಂಥ ಈ ಕಾರ್ ನೋಡಿದ್ರೆ ಹೆದರ್ಕೋತಾರೆ, ನಮ್ಮ ಮನೆ ಜಾಗ ಇಲ್ಲಪ್ಪ ನಿಲ್ಸೋಕ್ಕೆ ಅಂತ. ಅಂಥ ಕಾರ್ಗಳು ಕೂಡ ಇಲ್ಲಿ ಇದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಪ್ಲೇ ಮೌತು, ಇದು ಪ್ಲೇ ಮೌತು ಇಲ್ಲೇ ದೊಡ್ಡದಾಗಿ ಇದಾಕಿದೆ. ಎಷ್ಟು ಗಟ್ಟಿ, ಎಷ್ಟು ದೊಡ್ಡ ಮೆಟಲ್ಲು. ಈ ಥರ ಕಾರ್ ನಿಜ ಸಿಗೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ಇದೊಂದು ದೊಡ್ಡ ಬಸ್ಸು ಥರನೇ ಕಾಣಿಸ್ತಾ ಇದೆ ನೋಡಿ. ಒಂದು ಹತ್ತು ಜನ ಕೂರ್ಬೋದೇನಪ್ಪ ಈ ಕಾರಲ್ಲಿ, ಅಷ್ಟು ದೊಡ್ಡ ಕಾರು. ಹ್ಞೂ ಸಖತ್ತಾಗಿದೆ ಎಲ್ಲವೂ ಕೂಡ. ನಾನು ಒಂದು ಐವತ್ತು ಕಾರ್ಗಳಿದ್ದಾವೆ ಅಂತ ಹೇಳಿದೆ. ಐವತ್ತು ಕಾರ್ಗಳು ಕೂಡ ನೀವು ನೋಡಿರ್ತೀರ, ಬೇರೆ ಬೇರೆ ರೀತಿಯಾಗಿ ಇದ್ದಾವೆ. ಟೆಕ್ನಾಲಜಿ ನಾನು ಮೊದಲೇ ಹೇಳ್ದಂಗೆ ಎಷ್ಟೊಂದು ಇಂಪ್ರೂವ್ ಆಗಿತ್ತು ಆವಾಗ. ಮೈಸೂರು ಮಹಾರಾಜ ಶ್ರೀಕಂಠದತ್ತರವರು ಅವರು ಸಾವನ್ನಪ್ಪೋ ತನಕನೂ ಇಲ್ಲಿನ ಕಾರ್ಗಳನ್ನ ಮೈಸೂರಿನ ದಸರಾದಲ್ಲಿ ಬಳಸಲಾಗ್ತಾಯಿತ್ತು. ಆದರೆ ಅವ್ರು ಸತ್ತು ಹೋದ ಮೇಲೆ ಈ ಕಾರ್ಗಳನ್ನ ಅಲ್ಲಿ ತಗೊಂಡು ಹೋಗ್ತಾ ಇಲ್ಲ. ಒಂದು ಅದ್ಭುತವಾದ ಕಾರ್ಗಳು, ನಿಜ ನೋಡ್ತಾ ಇದ್ದರೆ ಒಂಥರ ಮೈ ರೋಮಾಂಚನ ಅನಿಸುತ್ತೆ. ಎಲ್ಲವೂ ಕೂಡ ಎಲ್ಲ ಕಾರ್ಗಳನ್ನ ನೀವು ನೋಡಿದ್ದೀರಾ. ಗುಂಡೂರಾವರ ಕಾಲದಲ್ಲಿ, ಮೈಸೂರ ಮಹಾರಾಜರ ಕಾಲದಲ್ಲಿ ಎಲ್ಲದರಲ್ಲೂ ಬಳಕೆ ಆದಂತಹ ಈ ಕಾರ್ಗಳು, ರೀಸೆಂಟಾಗಿ ಬಂದಂತಹ ನಮ್ಮಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರು ಅಂತ ಬಳಸಿರುವಂತಹ ಕಾರುಗಳು ಇಲ್ಲಿ ಸಿಗ್ತವೆ. ಈ ಹಳೆ ಕಾರುಗಳನ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಕಥಾಹಂದರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.